ನವೀನ್ ಅಂತ ಸಾಮಾಜಿಕ ಕಾರ್ಯಕರ್ತರು, ಮಾಲೂರು. ಒಂದು ತಿಂಗಳ ಹಿಂದೆ ಮಾನ್ಯ ಉಪಲೋಕಾಯುಕ್ತ ನ್ಯಾಯಮೂರ್ತಿಗಳು ಮಾಲೂರು ತಾಲೂಕು ಟೇಕಲ್ ಹೋಬಳಿ ಕ್ರಷರ್ ಘಟಕಗಳಿಗೆ ಭೇಟಿ ಕೊಟ್ಟಿರ್ತಾರೆ. ಭೇಟಿ ಕೊಟ್ಟು ಅಕ್ರಮವಾಗಿ ನಡೆಯುತ್ತಿರುವ ಎಲ್ಲ ಗಣಿ ಚಟುವಟಿಕೆಗಳನ್ನು ಬಂದ್ ಮಾಡಲು ಸೂಚನೆ ಕೊಟ್ಟಿರ್ತಾರೆ. ಮತ್ತೆ ಎಲ್ಲ ಕೆರೆಯಲ್ಲಿ ರಸ್ತೆಗಳು ಎಲ್ಲೆಲ್ಲಿ ಮಾಡಿದ್ದಾರೆ, ಕೊಮ್ಮನಹಳ್ಳಿ ಕೆರೆ, ಶ್ರೀಕಂಠಪುರ ಕೆರೆ, ಮಾಕರಹಳ್ಳಿ ಕೆರೆ ತೆರವು ಮಾಡಲು ಮಾನ್ಯ ಉಪಲೋಕಾಯುಕ್ತರು ಸೂಚನೆ ಕೊಟ್ಟಿರ್ತಾರೆ. ಆದರೆ ಎಚ್ಚೆತ್ತುಕೊಳ್ಳದ ಜಿಲ್ಲಾಡಳಿತ ಈ ಗಣಿ ಮಾಫಿಯಾ ಯಾವ ರೀತಿ ನಡೀತಾ ಇದೆ ಅಂತ ತುಂಬಾ ಜನಕ್ಕೆ ಮಾಹಿತಿನೇ ಇಲ್ಲ. ಇದರ ಬಗ್ಗೆ ಸಂಪೂರ್ಣವಾಗಿ ನಾನು ವಿವರಿಸ್ತೀನಿ. ಒಂದು ಕ್ವಾರಿ ಮಂಜೂರಾಗ್ತದಂದ್ರೆ ಪ್ರತಿ ಕ್ವಾರಿಗೂ ಈ ತರ ಬೆಂಚಿಂಗ್ ಸಿಸ್ಟಮ್ ಕಡ್ಡಾಯವಾಗಿ ಇರಲೇಬೇಕು. ಆರು ಎಕರೆ ಒಂದು ಬಂಡೆ ಮಂಜೂರಾಗ್ತದಂದ್ರೆ ಒಂದ್ ಎಕರೆ ಇಪ್ಪತ್ತು ಗುಂಟೆ seven point five metre buffer zone ಕಡ್ಡಾಯವಾಗಿ ಮೇಂಟೈನ್ ಮಾಡಬೇಕು. ಆದ್ರೆ ಜಿಲ್ಲೆಯ ಅರವತ್ತೊಂಬತ್ತು ಕ್ವಾರಿನೂ ಈ ತರ ಬೆಂಚಿಂಗ್ ಸಿಸ್ಟಮ್ ಎಲ್ಲೂ ಇಲ್ಲ. ಇದು ರಾಜಕೀಯ ಪ್ರಭಾವಿಗಳ ಒತ್ತಡದಿಂದ ಲಂಚ ಬಾಕ ಕೋಲಾರ ಜಿಲ್ಲೆಯ ಅಧಿಕಾರಿಗಳು ಗಡಿ ಮಾಲೀಕರ ಹತ್ತಿರ ಲಂಚ ಅನ್ನೋ ಒಂದು ಸಗಣಿ ತಿಂದು ಇವತ್ತು ಅಕ್ರಮ ಗಣಿಗಾರಿಕೆ ಜಿಲ್ಲೆಯಲ್ಲಿ ನಡೀತಾ ಇದೆ. ಸುಮಾರು ಇದು ಯಾವುದೇ ಕ್ವಾರಿಗೆ ಬಫರ್ ಝೋನ್ ಬಿಟ್ಟಿಲ್ಲ, ಪರಿಸರ ನಿಯಮಾವಳಿಗಳು ಯಾವುದೂ ಪಾಲನೆ ಮಾಡಿಲ್ಲ. ಮಾನ್ಯ ಉಪಲೋಕಾಯುಕ್ತ ನ್ಯಾಯಮೂರ್ತಿಗಳು ಸೂಚನೆ ಕೊಟ್ಟರೆ ಕೂಡ ಮಾನ್ಯ ಜಿಲ್ಲಾಡಳಿತ ಸಂಬಂಧಪಟ್ಟ ಅಧಿಕಾರಿಗಳು ಯಾರು
ಯಾರೂ ಕ್ರಮ ಕೈಗೊಂಡಿಲ್ಲ. ಮತ್ತೆ ಸ್ನೇಹ ಕನ್ಸ್ಟ್ರಕ್ಷನ್ಸ್ ಅಂತ ಮೊನ್ನೆ ಒಬ್ರು ಸತ್ತೋದ್ರು, ಇದು ಆಕ್ಸಿಡೆಂಟ್ ಆಗಿ. ಅಲ್ಲಿ ಬೆಂಚಿಂಗ್ ಸಿಸ್ಟಮ್ ಈ ರೀತಿ ಇದ್ದಿದ್ರೆ ಪ್ರಾಣ ಅಂತೂ ಹೋಗ್ತಾ ಇರಲಿಲ್ಲ. ಆದ್ರೆ ಬೆಂಚಿಂಗ್ ಸಿಸ್ಟಮ್ ಇಲ್ದ್ರೆ, ಬಫರ್ ಝೋನ್ ಇಲ್ಲದೆ, ಯಾವುದೇ ಇದಿಲ್ಲದೆ ಇವತ್ತು ಸಂಪೂರ್ಣ ಕ್ವಾರಿಗಳು ನಡೀತಾ ಇದ್ರು. ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ ದೂರು ಕೊಟ್ಟರೆ ಕೂಡ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ತಾ ಇಲ್ಲ. ಜಿಲ್ಲಾಧಿಕಾರಿಗಳು ಇವತ್ತು ಪತ್ರಿಕೆಗಳಲ್ಲಿ ಕ್ರಷರ್ಗಳು ಸಂಪೂರ್ಣವಾಗಿ ಬಂದ್ ಮಾಡಿಸಿದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಯಾವುದೇ ಕ್ರಷರ್ಗಳು ಬಂದಾಗ್ತಾ ಇಲ್ಲ. ಮೊನ್ನೆ ಮತ್ತೆ ನೂರಾರು ಅಕ್ರಮಗಳು ನಡೀತಾನೇ ಇದೆ. ಆದರೂ ಜಿಲ್ಲಾಡಳಿತ, ತಾಲೂಕಾಡಳಿತ ಕ್ರಮ ಅಂತೂ ಕೈಗೊಳ್ತಾ ಇಲ್ಲ. ಒಂಥರ ರಿಪಬ್ಲಿಕ್ ಆಫ್ ಟೇಕಲ್ ಹೋಬ್ಳಿ ಗಣಿ ಮಾಫಿಯಾ ಇದು. ಮಾಲೂರು ಶಾಸಕರ ನಂಜೇಗೌಡರ ಸಾಮ್ರಾಜ್ಯದಲ್ಲಿ ಕಾಯ್ದೆ ಕಾನೂನುಗಳು ಯಾವುದು ಇಲ್ಲಿ ಪಾಲನೆನೇ ಇಲ್ಲ. ಆ ಥರ ನಡೀತಾ ಇದೆ. ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ತಾ ಇಲ್ಲ. ಯಾಕಂದ್ರೆ ಸರ್ಕಾರ ಇದೆ, ನನ್ನ ಎಲ್ಲಿ ವರ್ಗಾವಣೆ ಮಾಡಿಸ್ಬಿಡ್ತಾರೋ ಅಂದ್ಬಿಟ್ಟು ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ತಾ ಇಲ್ಲ. ಮತ್ತೆ ಕೆರೆಗಳಲ್ಲಿ ರಸ್ತೆ ಮಾಡಿದ್ದಾರೆ. ರಸ್ತೆ ಮಾಡಿದ್ರೆ ಮಾನ್ಯ ಉಪಲೋಕಾಯುಕ್ತ ನ್ಯಾಯಮೂರ್ತಿಗಳು ಸೂಚನೆ ಕೊಟ್ಟರೆ ಕೂಡ ಮಾನ್ಯ ತಹಸೀಲ್ದಾರ್ ಅವರು ಕೆರೆಯಲ್ಲಿ ರಸ್ತೆ ತೆರವು ಮಾಡಂದ್ರೆ ಜೆ ಸಿ ಬಿ ಇಟಾಚಿ ಎತ್ಕೊಂಡು ಹೋಗ್ಬಿಟ್ಟು ಒಂದು ಹಳ್ಳ ತೋಡ್ಬಿಟ್ಟು ಈ ತರ ಫೋಟೋ ಹಾಕೊಂಡು ತನ್ನ ಪಾಡಿಗೆ ತಾನು ಹೋಗ್ತಾರೆ. ಒಂದು ವಾರ ಆಮೇಲೆ ಏನಾನ ಮಾಡ್ಕೊಳ್ರಿ ಅಂತ. ಮಾನ್ಯ ಉಪಲೋಕಾಯುಕ್ತ ನ್ಯಾಯಮೂರ್ತಿಗಳು ಸೂಚನೆ ಕೊಟ್ಟರು ಈ ರಿಪಬ್ಲಿಕ್ ಆಫ್ ನಂಜೇಗೌಡರ ಒಂದು ಸಾಮ್ರಾಜ್ಯದಲ್ಲಿ ಕಾನೂನುಗಳು ಕಟ್ಟೆಗಳು ಯಾವುದು ವರ್ಕ್ ಆಗ್ತಾ ಇಲ್ಲ ಈ ತರ. ಮತ್ತೆ ಇದೇ ಶ್ರೀಕಂಠಪುರ ಕೆರೆ, ಈ Congress B J P J D S ಅಂತ ಇಲ್ಲಿ ಯಾರು ಇಲ್ಲ, ಎಲ್ಲರೂ ಒಂಥರ ಪೌನ್ ಪ್ರೇಮಿಗಳಿವರು. ಇದೇ ಶ್ರೀಕಂಠಪುರ ಕೆರೆ ಮುಚ್ಚೋಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದೇ ತಹಸೀಲ್ದಾರ್ ಅವರು ಶ್ರೀಕಂಠಪುರ ಕೆರೆ ಮುಚ್ಚೋಕೆ ಕೆರೆಯನ್ನ ಗೋಮಾಳ ಅಂತ ಆದೇಶ ಹೊರಡಿಸ್ತಾರೆ. ಶಾಸಕರು ಸಂಸದರು ಆಗಿನ ಮುನ್ಶಾಮಿ ಅಣ್ಣನವರು ಸಂಸದರು, ಮಾಲೂರಿನ ಶಾಸಕರು ಆಗಿನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಂಜೇಗೌಡರು ಇಬ್ಬರು ಮೌಖಿಕ ಸೂಚನೆ ಕೊಟ್ಟು ಆ ಕೆರೆಯನ್ನು ಮುಚ್ಚಿ ಗಣಿ ಮಾಲೀಕರಿಗೆ ರಸ್ತೆ ಮಾಡಿಕೊಡ್ತಾರೆ. ಇವರು ಸುಮ್ಮನೆ ಮೀಡಿಯಾ ಮುಂದೆ ಬಂದು ದೇಶ ಪ್ರೇಮ, ಇವರು ರಾತ್ರಿ ಪ್ರೇಮಿಗಳು. ಮೊನ್ನೆ ನಂಜೇಗೌಡರು ಮೊನ್ನೆ ಒಂದು ಬಂಗಾರಪೇಟೆ ಶಾಸಕರಾದಂಥ ನಾರಾಯಣ ಸೋಮಣ್ಣವರು ಒಂದು ಬಿಜೆಪಿಗೆ ಸಹಾಯ ಮಾಡಿದ್ರು ಡಿ ಸಿ ಸಿ ಬ್ಯಾಂಕಲ್ಲಿ ಅಂತ ಹೇಳಿದಕ್ಕೆ ನಾನು ಕಟ್ಟ ಕಾರ್ಯಕರ್ತ, ಪ್ರೂವ್ ಮಾಡಿದ್ರೆ ರಾಜೀನಾಮೆ ಕೊಡ್ತೀರಂದ್ರು. ತಹಸೀಲ್ದಾರ್ ಅವರು ಕೊಟ್ಟಿರೋ ಇದು ಶಾಸಕರು ಸಂಸದರ ಮೌಖಿಕ ಸೂಚನೆ ಮೇರೆಗೆ ಶ್ರೀಕಂಠಪುರ ಕೆರೆ ಮುಚ್ಚಿ ರಸ್ತೆ ಮಾಡಿರೋದು. ತಕ್ಷಣ ಮಾಲೂರು ಶಾಸಕರು ರಾಜೀನಾಮೆ ಕೊಡಬೇಕು. ಇವರು ಪಾರ್ಟಿ ಗೀರ್ಟಿ ಯಾವುದೂ ಇಲ್ಲ ಇಲ್ಲಿ, ಎಲ್ಲರೂ ರಾತ್ರಿ ಪ್ರೇಮಿಗಳಿವರು. ಇವರ ಒಂದು ಯಾವುದೇ ಒಂದು ಅಕ್ರಮ ಗಣಿಗಾರಿಕೆಗಳು ನಡೀತಾ ಇದ್ರೆ ಎಲ್ಲರೂ. ಮತ್ತೆ ಸರ್ವೆ ನಂಬರ್ ನೂರ ಎಂಬತ್ತೈದರಲ್ಲಿ ಮಾಕಾರಹಳ್ಳಿ ಸರ್ವೆ ನಂಬರ್ ನೂರ ಎಂಬತ್ತೈದರಲ್ಲಿ ಸಿ ಎಂ ಆರ್ ಕ್ರಷರ್ ಅಂತ ಬರ್ತದೆ, ಗೂಗಲಲ್ಲಿ ಮ್ಯಾಪ್ ತೆಗೆದ್ರೆ ಅದು ಕ್ಷೇತ್ರನಲ್ಲಿ ವೆಂಕಟೇಶ್ ಗೌಡ್ರ ಹೆಸರಲ್ಲಿರೋದು. ಇಲ್ಲಿ ಮೊನ್ನೆ ಚುನಾವಣೆಯಲ್ಲಿ ಕೋಲಾರಲ್ಲಿ ಸೋತ್ಬಿಟ್ಟು ಇವಾಗ ಅಲ್ಲಿ ಬಂದಿರೋದು ಪರಿಸರನ ನಾಶ ಮಾಡಿಬಿಟ್ಟು ಒಳ್ಳೆ ಮಾಡಿಬಿಡೋಣ ಅಂತ ಟಮಾಟ ಮಂಡಿಯವರು. ಮತ್ತೆ ಇದೇ ಗಣಿ ಮಾಲೀಕರ ಸಂಘದ ಅಧ್ಯಕ್ಷ ಮಾನ್ಯ ಕ್ಷೇತ್ರನಲ್ಲಿ ವೆಂಕಟೇಶ್ ಗೌಡ, ಮಾಲೂರು ತಾಲೂಕು ಟೇಕಲ್ ಹೋಬಳಿ ಸರ್ವೆ ನಂಬರ್ ಮೂವತ್ತೈದು ತಿಮ್ನಾಯಕನಹಳ್ಳಿ ಅಗ್ರಹಾರದಲ್ಲಿ ಆರು ಎಕರೆ ಬಂಡೆ ಮಂಜೂರಾದರೆ, ಮಾಕರಹಳ್ಳಿ ಗಡಿ ಬಿಟ್ಟು ತಿಮ್ನಾಯಕನಹಳ್ಳಿ ಅಗ್ರಹಾರ ಗಡಿ ಬಿಟ್ಟು ಆ ಕಡೆ ಒಂದು ಎಕರೆ ಹೊಡೆದಿದ್ದಾರೆ. ಗೂಗಲಲ್ಲಿ ಇಲ್ಲೇ ಗೊತ್ತಾಗ್ತದೆ. ಯಾವುದೇ ಬೆಂಚಿಂಗ್ ಸಿಸ್ಟಮ್ ಇಲ್ಲ, ಯಾವುದೇ ಇದು ಇಲ್ಲ. ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು, ಲಂಚ ಬಾಕ ಅಧಿಕಾರಿಗಳು ಗಣಿ ಮಾಲೀಕರ ಜೊತೆ ಶಾಮೀಲಾಗಿ ಇದೇ ಕೋದಂಡರಾಮಯ್ಯ ಜಿಲ್ಲಾ ಹಿರಿಯ ಭೂವಿಜ್ಞಾನಿ ಇವ್ರನ್ನ ಮೊದಲು ಸರ್ಕಾರ ಡಿಸ್ಮಿಸ್ ಮಾಡಬೇಕು ತಕ್ಷಣ. ಇವತ್ತು ಯಾರಿಗೆ ಇಲ್ಲಿ ಏನಾದರೂ ತೊಂದರೆ ಆಯಿತು, ಕಾರ್ಮಿಕಕ್ಕೆ ತೊಂದರೆ ಆಯ್ತರೆ ನೇರ ಹೊಣೆ ಜಿಲ್ಲಾಡಳಿತವೇ ಆಗಿರ್ತದೆ. ಇದಕ್ಕೆ ಮೂಲ ಕಾರಣ ಜಿಲ್ಲಾಡಳಿತವೇ. ತಕ್ಷಣ ಜಿಲ್ಲಾಧಿಕಾರಿಗಳು ಇಮಿಡಿಯೇಟ್ಲಿ ಎಲ್ಲ ಕ್ವಾರಿಗಳು ಕ್ರಷರ್ಗಳು ಕಾನೂನು ಬಾಹಿರವಾಗಿ ನಡೀತಾ ಇರೋದನ್ನ ನಿಲ್ಲಿಸ್ಬೇಕು. ಇಲ್ಲ ಅಂದ್ರೆ ದಯವಿಟ್ಟು ನಮ್ಮ ಜಿಲ್ಲೆಯಿಂದ ನೀವೇ ವರ್ಗಾವಣೆ ಮಾಡಿಸ್ಕೊಂಡು ಖಾಲಿ ಮಾಡಿಬಿಡಿ, ನಮ್ಮ ಜಿಲ್ಲೆಯಲ್ಲಿ ನೀವು ಬೇಡೇ ಬೇಡ ಅಂತ ಈ ಮುಖಾಂತರ ನಾನು ಒತ್ತಾಯಿಸ್ತೀನಿ. ಒಂದು ವಾರದಲ್ಲಿ ಕ್ರಮ ಆಗಿಲ್ಲ ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಮೇಲಿನ ಮೇಲಿನ ಪ್ರಾಧಿಕಾರಗಳಿಗೆ ದೂರು ದಾಖಲಿಸ್ತೀವಿ ಅಂತ ಈ ಮುಖಾಂತರ ಹೇಳ್ತೀನಿ. ತಿರ್ಗಿ ಮೂರು ಎಫ್ ಐ ಆರ್ ಮಾಡಿಸಿ ಜೊತೆಯಲ್ಲೇ ನಾನಿದ್ದೆ. ಕ್ವಾರಿಗಳು ಎಲ್ಲ ಕ್ವಾರಿಗಳಿಗೂ ಸೇರಿಸಿ ಕರ್ಕೊಂಡೋಗಿದ್ದು ಪೊಲೀಸ್ ಎಸ್ಕರ್ಟಲ್ಲಿ ನಾನು ಇದ್ದೆ. ಆದರೂ ಯಾವುದೇ ಕ್ರಮ ಆಗಿಲ್ಲ. ಉಪ ಲೋಕಾಯುಕ್ತ ನ್ಯಾಯಮೂರ್ತಿಗಳಿಗೆ ಸುಳ್ಳು ಹೇಳ್ತಾರೆ. ಇದು ನಮಗೂ ಗೊತ್ತಿಲ್ಲ. ನಾನು ಸ್ಟಡಿ ಮಾಡಿದ್ದು ವಾರ ಆಯ್ತು. ಬೆಂಚಿಂಗ್ ಸಿಸ್ಟಮ್ ಕಡ್ಡಾಯ ಎಲ್ಲದಕ್ಕೂ, ಎಲ್ಲ ಕ್ವಾರಿಗೂ, ಇದು ಯಾರಿಗೂ ಗೊತ್ತಿಲ್ಲ.
ಎಲ್ಲ ಕ್ವಾರಿಗಳಲ್ಲಿ
ಬೆಂಚಿಂಗ್ ಸಿಸ್ಟಮ್ ಇರಲೇಬೇಕು. ಮತ್ತೆ ಆರು ಎಕರೆ ಐದು ಎಕರೆ ಆರು ಎಕರೆ ಅಂದ್ರೆ seven point five metre buffer zone, ಒಂದ್ ಎಕರೆ ಇಪ್ಪತ್ತು ಗುಂಟೆ ಬಿಟ್ಟು ಬಿಟ್ಟೆ ಹೊಡಿಬೇಕು ಇವರು.
ಅವ್ರದ್ದು ಷರತ್ತು ಒಳ್ಳೆ
ಯಾವುದೇ ನಿಯಮಾವಳಿ ಇಲ್ಲ, ರಿಪಬ್ಲಿಕ್ ಯಾವುದೇ ಕಾಯ್ದೆ ಕಾನೂನುಗಳು ಯಾವುದೂ ಇಲ್ಲ ಇವ್ರಿಗೆ.
ಎಲ್ಲ ತೋರಿಸಿ ಎಲ್ಲ ತೋರಿಸಿ.
ಇದು ನಡೀತಾ ಇರೋದು. ಇದು ಎಲ್ಲ ಅಧಿಕಾರಿಗಳು ಸಂಪೂರ್ಣ ಜಿಲ್ಲಾಡಳಿತವೇ ಈ ಗಣಿ ಮಾಫಿಯಾದಲ್ಲಿ ಶಾಮೀಲು. ಮಾಲೂರು ಶಾಸಕರ ಒಂದು ಸಾಮ್ರಾಜ್ಯದಲ್ಲಿ ಕಾಯ್ದೆ ಕಾನೂನುಗಳು ಯಾವುದು ವರ್ಕಟ್ಟೆ ಇದು ನಡೆಯೋದೇ ಇಲ್ಲ ಅಲ್ಲಿ. ನಂಜೇಗೌಡ್ರಂದ್ರೆ ಈಗ ಅಲ್ಲಿ ಕ್ರಷರ್ಗಳು ನಡೀತಾ ಇದೆ. ಎಲ್ಲ ಏನೇ ತೊಂದರೆ ಆಗ್ಲಿ ಏನೇ ಆಗ್ಲಿ ಅಕ್ರಮವಾಗಿ ನಡೀತಾ ಅಧಿಕಾರಿಗಳ ಮೇಲೆ ಸಂಪೂರ್ಣವಾಗಿ ಒತ್ತಡ ಇರ್ತಾ ಇರೋದು ಮಾಲೂರು ಶಾಸಕರಾದಂಥ ನಂಜೇಗೌಡರು. ನಂಜೇಗೌಡರಿಗೂ ಒಂದು ಜವಾಬ್ದಾರಿ ಇರ್ತದೆ. ಅಕ್ರಮ ಗಣಿಗಾರಿಕೆ ಎಲ್ಲೇ ನಡೀತೋ ತಡೆಯೋ ತಡೆಯೋ ಅವ್ರಿಗೂ ಒಂದು ಇದಿರ್ತದೆ ಒಬ್ಬ ಪ್ರತಿನಿಧಿಯಾಗಿ. ಆದ್ರೆ ಅವ್ರ ಮನೆ ಮುಂದೆ ಅವ್ರು ಇದ್ರು ಇದು ಮುಂದೆ ಇದ್ ನಡೀತಾ ಇದ್ರೆ ಕೂಡ ಅವ್ರು ತಡೆಯಕ್ಕಾಗಲ್ಲ. ಮತ್ತೆ ಮಾಲೂರು ತಾಲೂಕು ಶಾಸಕರ ಮನೆ ಮುಂದೆ ಇರುವಂತಹ ಕೆರೆನೆ ಮುಚ್ಚಿ ರಸ್ತೆ ಮಾಡ್ತಾರೆ. ನಾನೇ M P Munisha M P Mallesh Babu ಅವ್ರಿಗೆ ಫೋನ್ ಮಾಡಿ ಹೇಳಿದೆ. ಮಲ್ಲೇಶ್ ಬಾಬು ಸಾಹೇಬರು ಡಿ ಸಿ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರು. ಡಿ ಸಿ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರು ಬಂದು ಆ ಕೆರೆನ ನಿಲ್ಸೋದಿಲ್ಲ. ಮತ್ತೆ ನಾನೇ ಹೋಗಿ ಹೇಳಿದೆ, ಆದರೂ ಆ ಕೆರೆನ ತಡೆಯದೆ ರಸ್ತೆ ಮಾಡಿದ್ದಾರೆ. ಮತ್ತೆ ಉಪಲೋಕಾಯುಕ್ತರ ಸೂಚನೆ ಕೊಟ್ಟರೆ ಕೂಡ ಆ ರಸ್ತೆ ಇನ್ನೂ ತೆರವು ಆಗಲೇ ಇಲ್ಲ. ಅದೇ ರೀತಿ ಇದೆ, ಅದೇ ರೀತಿ ಇದೆ ಕಟ್ಟೆ.
ಕೊಮ್ಮನಹಳ್ಳಿ ಕೆರೆನೆ ಶಾಸಕರಿಗೂ.
ಕೊಮ್ಮನಹಳ್ಳಿ ಕೆರೆ, ಶಾಸಕರ ಮನೆ ಮುಂದೆ ಇರೋ ಕೆರೆ ಈ ಥರ ನಡೀತಾ ಇದೆ. ಮತ್ತೆ ಆಂಧ್ರದವರು, ತಮಿಳ್ನಾಡವರು, ಕೇರಳದವರು ಎಲ್ರಿಗೂ ಇವರು ಬಂಡೆಗಳು ಮಾರೋದು. ಒಂದು ಐ ಎರಡು ಲಕ್ಷ ಖರ್ಚು ಮಾಡಿ ಮಂಜೂರು ಮಾಡ್ಕೊಂತಾರೆ, ಐದು ಕೋಟಿ ಆರು ಕೋಟಿಗೆ ರಿಯಲ್ ಎಸ್ಟೇಟ್ ಮಾಡೋದು. ಮಾನ್ಯ ಶಾಸಕರು ನಾನು ಸ್ಥಳೀಯ ಸ್ಥಳೀಯ ಅಂತ ಹೇಳ್ತಾರೆ. ಆದರೆ ಆಂಧ್ರದವರು, ತಮಿಳ್ನಾಡವರು ಅವರು ಇವ್ರನ್ನ ಕರ್ಕೊಂಬಂದು ಇಲ್ಲಿ ಕ್ರಷರ್ಗಳು ಮಾಡಿ ಅವ್ರು ಎಲೆಕ್ಷನ್ ಟೈಮಲ್ಲಿ ಕೊಡೋದು ಕೊಡ್ತಾರೆ. ಆ ಥರ ನಡೀತಾ ಇದೆ ಇದು. ಯಾರೇ ಅಧಿಕಾರಿಗಳು ಕ್ರಮ ಕೈಗೊಂಡು ಹೋದ್ರೆ ಕೂಡ ಶಾಸಕರ ಒತ್ತಡದಿಂದ ಅಧಿಕಾರಿಗಳು ಕ್ರಮ ಕೈಗೊಳ್ಳಕ್ಕಾಗ್ತಾ ಇಲ್ಲ. ಇದು ಸರ್ಕಾರ ನಮ್ಮದೇ ಐತೆ ಅಂತ ಈ ತರ ಪರಿಸ್ಥಿತಿ ನಡೀತಾ ಇದೆ. ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಈ ಗಣಿಗಾರಿಕೆ ಅಕ್ರಮವಾಗಿ ನಡೀತಾ ಇರೋದನ್ನ ನಿಲ್ಲಿಸ್ಬೇಕಂತ ನಾವು ಒತ್ತಾಯಿಸ್ತೀವಿ.